ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕರ್ನಾಟಕ TET ಶಿಕ್ಷಕ ಅರ್ಹತಾ ಪರೀಕ್ಷೆ 2022ರಲ್ಲಿ ನಡೆದಿರುವಂತಹ ಪತ್ರಿಕೆ ಒಂದರ ಕನ್ನಡ ಭಾಗದ ಪ್ರಶ್ನೋತ್ತರಗಳ ಚರ್ಚೆಯನ್ನು ಮಾಡೋಣ. ಆರಂಭದಲ್ಲಿ ಒಂದು ಗದ್ಯ ಭಾಗ ಮತ್ತು ಒಂದು ಪದ್ಯವನ್ನು ಕೊಟ್ಟಿರ್ತಾರೆ. ಅದನ್ನು ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ಕೊಟ್ಟಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾಗುತ್ತೆ. ಉತ್ತರ ಅಲ್ಲೇ ಇರುತ್ತೆ, ಹುಡುಕಿ ಬರಿಬೇಕು. ನಾನಿವಾಗ ಅದನ್ನು ಮಾಡೋದಿಲ್ಲ. ಈ ಗ್ರಾಮರ್ಗೆ ಸಂಬಂಧಪಟ್ಟಿದ್ದು ಹಾಗೆ ಕನ್ನಡ ಭಾಷಾ ಬೋಧನೆಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ಗದ್ಯ ಭಾಗದಲ್ಲಿ 8ನೇ ಪ್ರಶ್ನೆ ನೋಡಿ. ಒಂದನ್ನೊಂದು ಪದವು ಈ ಸಂಧಿಗೆ ಉದಾಹರಣೆ ಅಂತ ಇದೆ. ಒಂದನ್ನೊಂದು ಬಿಡಿಸಿ ಬರೆದಾಗ ಒಂದನ್ನು ಪ್ಲಸ್ ಒಂದು ಒಂದನ್ನೊಂದು. ಒಂದನ್ನು ಅನ್ನೋದು ಪೂರ್ವ ಪದ ಅಲ್ವಾ? ಈ ಪೂರ್ವ ಪದದ ಕೊನೆಯ ಸ್ವರ ಉ ಅಂತ ಬಂದಿದೆ. ಒಂದನ್ನು ಉ ಅಂತ ಬಂದಿದೆ, ಉ ಸ್ವರ. ಹಾಗೆ ಉತ್ತರ ಪದ ಒಂದು ಅಂತ ಇದೆ. ಉತ್ತರ ಪದದ ಮೊದಲ ಸ್ವರ ಓ ಇದೆ, ಉ ಪ್ಲಸ್ ಓ ಆಯಿತು. ಇದರಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಉಕಾರ ಬಿಟ್ಟೋಗಿ ಉತ್ತರ ಪದದ ಮೊದಲ ಸ್ವರ ಓಕಾರ ಉಳ್ಕೊಂಡಿದೆ. ಹಾಗಾಗಿ ಇದು ಲೋಪಸಂಧಿ ಆಗುತ್ತೆ. ಬಿಡಿಸಿ ಬರೆದು ಮತ್ತೆ ಕೂಡಿಸಿದಾಗ ನಿಮಗೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಒಂದನ್ನು ಪ್ಲಸ್ ಒಂದು, ಉ ಪ್ಲಸ್ ಓ ಅಂತ ಇದೆ. ಒಂದನ್ನು ಪ್ಲಸ್ ಒಂದು ಕೂಡಿಸಿದಾಗ ಒಂದನ್ನೊಂದು, ಅಲ್ಲಿ ಓ ಉಳ್ಕೊಂಡಿದೆ, ಉ ಲೋಪ ಆಗ್ಬಿಟ್ಟಿದೆ. ಹಾಗಾಗಿ ಇದು ಲೋಪಸಂಧಿ. ಅರ್ಥ ಆಗಿದೆ ಅಲ್ವಾ? ಹಾಗಿದ್ರೆ ಲೋಪಸಂಧಿ ಅಂದರೆ ಏನು? ಸ್ವರದ ಮುಂದೆ ಸ್ವರವು ಸೇರಿ ಸಂಧಿ ಆಗಬೇಕಾದ್ರೆ ಸಂಧಿ ಕಾರ್ಯದಲ್ಲಿ ಪದಗಳ ಅರ್ಥಕ್ಕೆ ಭಂಗ ಬಾರದಂತೆ ಪೂರ್ವ ಪದದ ಕೊನೆಯ ಸ್ವರ ಬಿಟ್ಟೋಗಿ ಉತ್ತರ ಪದದ ಮೊದಲ ಸ್ವರ ಹಾಗೆ ಉಳ್ಕೊಂಡಿದ್ರೆ ಅದನ್ನು ಲೋಪಸಂಧಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಮತ್ತೊಂದು, ಮತ್ತು ಪ್ಲಸ್ ಒಂದು ಮತ್ತೊಂದು. ಸೋಲಿಲ್ಲ, ಸೋಲು ಪ್ಲಸ್ ಇಲ್ಲ ಸೋಲಿಲ್ಲ. ನಮ್ಮೂರು, ನಮ್ಮ ಪ್ಲಸ್ ಊರು ನಮ್ಮೂರು. ಯಾರಿವಳು, ಯಾರು ಪ್ಲಸ್ ಇವಳು ಯಾರಿವಳು. ನೆನಪಿಲ್ಲ, ನೆನಪು ಪ್ಲಸ್ ಇಲ್ಲ ನೆನಪಿಲ್ಲ. ಈ ಥರ ಉದಾಹರಣೆಗಳನ್ನ ನಾವಿನ್ನೂ ಸಾಕಷ್ಟು ಕೊಟ್ಕೊತ ಹೋಗ್ಬೋದು ಲೋಪಸಂಧಿಗೆ. ಲೋಪಸಂಧಿ ಅನ್ನೋದು ಕನ್ನಡ ಸಂಧಿ. ಇಲ್ಲಿರುವಂಥ ಆಪ್ಷನ್ಸ್ ನೋಡಿ. ಆದೇಶ ಸಂಧಿ ಅಂತ ಇದೆಯಲ್ವಾ, ಇದು ಕನ್ನಡ ಸಂಧಿನೇ. ಜಸ್ತ್ವ ಹಾಗೆ ಗುಣಸಂಧಿ ಇವೆರಡು ಸಂಸ್ಕೃತ ಸಂಧಿಗಳು. ನೆಕ್ಸ್ಟ್ ಪದ್ಯದಲ್ಲಿ 14ನೇ ಪ್ರಶ್ನೆ ನೋಡಿ. ಮಕರಂದ ಪದದ ಅರ್ಥ ಏನು ಅಂತ ಕೊಟ್ಟಿದ್ದಾರೆ. ಆಪ್ಷನ್ 1 ದುಂಬಿ, ಆಪ್ಷನ್ 2 ಲಾಲಾರಸ, ಆಪ್ಷನ್ 3 ತೋರಣ, ಆಪ್ಷನ್ 4 ಹೂವಿನ ರಸ ಅಂತ ಇದೆ. ಮಕರಂದ ಅಂತಂದರೆ ನಮಗೆ ಸಡನ್ನಾಗಿ ನೆನಪಾಗೋದು ದುಂಬಿ ಅಲ್ವಾ? ಅದೇ ಇಲ್ಲಿ ಅರ್ಥ ಕೇಳಿದರೆ ಹೂವಿನ ರಸ ಮಕರಂದ ಅಂತಂದರೆ. ನೆಕ್ಸ್ಟ್ ಭಾಷಾ ಬೋಧನೆಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳಿದ್ದಾವೆ. 16ನೇ ಪ್ರಶ್ನೆ ನೋಡಿ. ಒಬ್ಬ ವಿದ್ಯಾರ್ಥಿಯ ಆಲಿಸುವಿಕೆಯ ಪ್ರಕ್ರಿಯೆಯು ಇದರಿಂದ ಪೂರ್ಣಗೊಳ್ಳುವುದಿಲ್ಲ ಅಂತ ಇದೆ. ಆಪ್ಷನ್ 1 ಮಾನಸಿಕ ಏಕಾಗ್ರತೆಯಿಂದ ಕೇಳುವುದು, ಆಪ್ಷನ್ 2 ಉಪನ್ಯಾಸ, ತರ್ಕ ಮತ್ತು ಭಾಷಣಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ 3 ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳುವುದು, ಆಪ್ಷನ್ 4 ಆಲಿಸುವಾಗ ಪದಗಳು ಮತ್ತು ವಾಕ್ಯಗಳ ಭಾವಾರ್ಥ ಸಾಂದರ್ಭಿಕ ಅರ್ಥ ಗ್ರಹಿಸುವುದು. ಆಲಿಸುವಿಕೆ ಪ್ರಕ್ರಿಯೆ ಪೂರ್ಣಗೊಳ್ಳುವುದಿಲ್ಲ ಅಂತಂದರೆ ನೋಡಿ, ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳೋದು. ಏನೋ ಸುಮ್ಮನೆ ಕೇಳೋದು, ಅದು ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮ್ಮ ಕಿವಿ ಮೇಲೆ ಬೀಳ್ತಾ ಇದೆ, ಯಾಂತ್ರಿಕವಾಗಿ ನಾವು ಅದನ್ನು ಕೇಳ್ತಾ ಇದ್ದೀವಿ. ಇದು ಆಲಿಸುವಿಕೆಯಲ್ಲಿ ಕಂಡುಬರುವಂತಹ ಒಂದು ದೋಷ. ಯಾವ್ದು ಹೇಳಿ? ಯಾಂತ್ರಿಕವಾಗಿ ಕೇಳುವಂಥದ್ದು ಅಪೂರ್ಣ ಕೇಳುವಿಕೆಯ ದೋಷ ಅಂತ ಹೇಳ್ತೀವಿ ಆಲಿಸುವಿಕೆಯಲ್ಲಿ. ಹಾಗಿದ್ರೆ ಸರಿಯಾಗಿ ನೀಟಾಗಿ ಅರ್ಥ ಮಾಡ್ಕೊಬೇಕು, ಆಲಿಸುವಿಕೆ ಅಂದರೆ ಏನು? ಭಾಷೆಯಲ್ಲಿ ಪ್ರಮುಖವಾಗಿ 4 ಕೌಶಲ್ಯಗಳನ್ನು ನಾವು ಗಮನಿಸ್ಬೋದು. ಒಂದು ಆಲಿಸುವಿಕೆ, 2 ಮಾತುಗಾರಿಕೆ, 3 ಓದುಗಾರಿಕೆ, ಕೊನೆಯದಾಗಿ ಬರವಣಿಗೆ. ಆಮಾ ಓಬಾ ಅಂತ ನಾವು ಶಾರ್ಟ್ ಫಾರ್ಮಲ್ಲಿ ನೆನ್ಪಿಟ್ಕೊಂಡಿರೋದು, ಆಮಾ ಓಬಾ ಅಂತ. ಓಕೆನಾ? ಆಲಿಸುವಿಕೆ ಅಂತಂದರೆ ಉದ್ದೇಶಪೂರ್ವಕವಾಗಿ ನಡೆಯುವಂತಹ ಒಂದು ಮಾನಸಿಕ ಕ್ರಿಯೆ ಅಂತ ಹೇಳ್ತಾರೆ. ಅಂದರೆ ಪ್ರಜ್ಞಾಪೂರ್ವಕವಾಗಿ ಶಬ್ದವನ್ನು ಗಮನವಿಟ್ಟು ಗ್ರಹಿಸ್ಕೊಂಡು ನಾವು ಕೇಳಿಸ್ಕೊತಾ ಇದ್ದೀವಿ ಅಂದರೆ ಅದೇ ಆಲಿಸುವಿಕೆ. ಇನ್ನೂ ಸ್ವಲ್ಪ ಅರ್ಥ ಆಗೋ ಥರ ಹೇಳಿ, ಏನು ಆಲಿಸುವಿಕೆ ಅಂತಂದರೆ ನಾವು ಕೇಳೋಂತಹ ಶಬ್ದಗಳಲ್ಲಿರುವಂತಹ ಅರ್ಥಗಳ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಮಾನಸಿಕವಾಗಿ ನಾವು ಸ್ವೀಕರಿಸುವಂಥ ಒಂದು ಕ್ರಿಯೆಯನ್ನು ಆಲಿಸುವಿಕೆ ಅಂತ ಕರಿತೀವಿ. ಇವಾಗ ಯಾರೋ ಮಾತಾಡ್ತಾ ಇದ್ದಾರಲ್ವ, ಅದನ್ನು ನಾವು ಮನಸ್ಸಿಂದ ಕೇಳಿಸ್ಕೊತೀವಿ. ಕೇಳಿಸ್ಕೊಂಡಾಗ ಏನನ್ಸುತ್ತೆ, ಅವರೇನೋ ದುಃಖ ಹೇಳ್ಕೊತಾ ಇರ್ತಾರೆ, ನಮ್ಮ ಮನಸ್ಸಲ್ಲೂ ಅದೇ ದುಃಖ ಮನೆ ಮಾಡಿರುತ್ತೆ. ಅಯ್ಯೋ ಪಾಪಚ್ಚಿ, ನಿನ್ಗೆ ಹಂಗಾಗೋಯ್ತಾ, ನನಗೂ ಅದೇ ನೋವಾಗ್ತಿದೆ, ನನಗೂ ಅಷ್ಟೇ ದುಃಖ ಆಗ್ತಿದೆ ಕಣೆ ಅಂತ ಮಾತಾಡ್ತೀವಲ್ಲ, ಆಗ ಅವರ ನೋವಿಗೆ ನಾವು ಕೂಡ ಸ್ಪಂದಿಸ್ತೀವಿ. ಆ ಸ್ಪಂದಿಸೋದಕ್ಕೆ ಕಾರಣ ಆಗಿರೋದೇ ಉತ್ತಮ ಆಲಿಸುವಿಕೆ, ನಮ್ಮಲ್ಲಿದೆ ಆ ಕೌಶಲ್ಯ ಅಂತ ಅರ್ಥ. ನಾನೇನೋ ನಿಮಗೆ ಅರ್ಥ ಆಗಲಿ ಅಂತ ಒಂದು ಸ್ವಲ್ಪ ಬೇರೆ ಥರ ಎಕ್ಸಾಂಪಲ್ಸ್ ಕೊಟ್ಟೆ ದೊಡ್ಡವ್ರದ್ದು. ಇನ್ನು ಮಕ್ಕಳಲ್ಲಿ ಈ ಆಲಿಸುವಿಕೆ ಯಾಕೆ ಇಂಪಾರ್ಟೆಂಟು, ಆಲಿಸುವಿಕೆಯ ಪ್ರಾಮುಖ್ಯತೆ ಏನು ಅಂತ ನೋಡೋದಾದರೆ, ಸಾಮಾಜಿಕ ಸಂಪರ್ಕಕ್ಕೆ ಈ ಆಲಿಸುವಿಕೆ ಬೇಕು. ನಾವು ಯಾರ ಹತ್ರ ಆದರೂ ವ್ಯವಹರಿಸ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ ಅಂತಂದರೆ ಮೊದಲು ಅವ್ರು ಹೇಳೋದನ್ನು ನಾವು ಕೇಳಿಸ್ಕೊಬೇಕಲ್ವಾ, ಆಮೇಲೆ ತಾನೇ ನಾವು ರೆಸ್ಪಾಂಡ್ ಮಾಡೋದಕ್ಕೆ ಸಾಧ್ಯ ಆಗೋದು. ಆ ಮೂಲಕ ಒಂದು ಸಾಮಾಜಿಕ ಸಂಬಂಧ, ಸಂಪರ್ಕ ಏರ್ಪಡುತ್ತೆ. ಇನ್ನು ಆಲಿಸುವಿಕೆಯಿಂದ ವಿಷಯ ಗ್ರಹಿಕೆ ಉಂಟಾಗುತ್ತೆ, ಜ್ಞಾನಾರ್ಜನೆಗೆ ಇದು ದಾರಿ ಮಾಡಿಕೊಡುತ್ತೆ. ತುಂಬ ವಿಷಯಗಳನ್ನ ನಾವು ಕೇಳಿಸ್ಕೊತಾ ಇದ್ದೀವಿ ಅಂತಂದರೆ ಅಲ್ಲಿ ಪ್ರಮುಖವಾಗಿರುವಂಥ ವಿಷಯನೂ ಇರುತ್ತೆ, ಹಾಗೆ ಅನವಶ್ಯಕ ವಿಷಯನೂ ಇರುತ್ತೆ. ನಾವೇನು ಮಾಡಬೇಕು, ಯಾವುದು ಇಂಪಾರ್ಟೆಂಟು, ಜೀವನಕ್ಕೆ ಯಾವುದು ದಾರಿಯನ್ನು ಮಾಡಿಕೊಡುತ್ತೋ ಅಂಥ ವಿಷಯಗಳನ್ನು ಮನಸ್ಸಿಗೆ ಹಾಕ್ಕೊಬೇಕು. ಆವಾಗ ನಮ್ಮ ಜ್ಞಾನವೂ ಕೂಡ ವೃದ್ಧಿಯಾಗುತ್ತೆ. ಮುಂದೆ ಯಾವಾಗಾದ್ರೂ ಆ ಒಂದು ಪದಗಳನ್ನ ಏನು ಕಲ್ತಿದ್ದೀವಲ್ವ ಅದನ್ನು ನಾವು ಮತ್ತೆ ಪ್ರಯೋಗ ಮಾಡ್ಬೋದು. ಇನ್ನು ಒಂದು ಭಾಷೆಯನ್ನು ಕಲಿಬೇಕು ಅಂತಂದರೆ ಅಲ್ಲೂ ಕೂಡ ಆಲಿಸುವಿಕೆ ತುಂಬಾ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಏನು ಕೇಳಿಸ್ಕೊಂಡಲ್ಲೇ ಇದ್ದರೆ ನಮ್ಗೆ ಹೆಂಗೆ ಯಾವುದಾದ್ರೂ ಭಾಷೆ ಬಂದ್ಬಿಡುತ್ತೆ? ಬರಲ್ಲ ಅಲ್ವಾ? ನಾವು ಇಂಗ್ಲೀಷ್ ಫಿಲಮ್ಸ್ಗಳನ್ನ ಅಥವಾ ಯಾರತ್ತಾದ್ರೂ ಮಾತಾಡ್ತಾ ಇದ್ದರೆ ಅವ್ರು ಮಾತಾಡೋದನ್ನು ಕೇಳಿಸ್ಕೊತಾ ಇದ್ದರೆ ನಮಗೆ ಆಂಗ್ಲ ಭಾಷೆ ಈಸಿಯಾಗಿ ಬಂದ್ಬಿಡುತ್ತೆ. ಅದೊಂದೇ ಅಲ್ಲ, ಬೇರೆ ಯಾವುದೇ ಭಾಷೆನೂ ಸಹ ಅವ್ರು ಮಾತಾಡ್ತಾ ಇರೋದನ್ನು ನೋಡಿ ನಾವು ಕಲ್ತ್ಕೊಬೋದು. ಅದರ ಅರ್ಥ ಏನು ಹೇಳು ಅಂತ ಕೇಳಿ ತಿಳ್ಕೊಬೋದಲ್ವ? ಇನ್ನು ನೆಕ್ಸ್ಟ್ ಪ್ರತಿಕ್ರಿಯಿಸಲು ಹಾಗೆ ಮಾತುಗಾರಿಕೆ ಪ್ರಾರಂಭ ಮಾಡೋದಕ್ಕೂ ಕೂಡ ಆಲಿಸುವಿಕೆ ಬೇಕು. ಏನೋ ಹೇಳ್ತಾ ಇದ್ದಾರೆ, ಅದನ್ನು ನಾವು ಕೇಳಿಸ್ಕೊಂಡಾಗ್ಲೇನೆ ವಾಪಸ್ ಅವ್ರಿಗೆ ಉತ್ತರವನ್ನು ಕೊಡೋದಕ್ಕಾಗೋದು. ಪ್ರತಿಕ್ರಿಯೆ, ಪ್ರಚೋದನೆಗೆ ಪ್ರತಿಕ್ರಿಯೆ ಇದು. ಇನ್ನು ಮಾತುಗಾರಿಕೆ ಏನು ಸುಮ್ಮನೆ ಮೌನವಾಗಿ ಕುತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಷ್ಟೊತ್ತು ಕುತ್ಕೊತೀವಿ ನಾವು? ಪಕ್ಕದಲ್ಲಿ ಯಾರೋ ಇದ್ದಾರೆ, ಅಪರಿಚಿತರು, ಮಾತಾಡಿಸ್ಬೇಕು, ಆದರೆ ಹೆಂಗೆ ಮಾತು ಶುರು ಮಾಡೋದು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡ್ತೀವಿ, ಕೊನೆಗೆ ನಾವೇ ಮಾತಾಡ್ತೀವಿ. ಎಲ್ಲಿಂದ ಬಂದ್ರಿ, ಯಾವ ಊರು ನಿಮ್ಮದು, ಇಲ್ಲಿ ಏನಕ್ಕೆ ಬಂದಿದ್ದೀರಾ? ಈ ಥರ ಸಂವಹನದ ಮೂಲಕ ಮಾತುಗಾರಿಕೆಯೂ ಕೂಡ ಆರಂಭ ಆಗ್ಬಿಡುತ್ತೆ. ಇನ್ನು ಯೋಚನೆ, ಚಿಂತನೆಗೂ ಕೂಡ ಆಲಿಸುವಿಕೆ ತುಂಬಾ ಸಹಾಯಕ ಮಾಡುತ್ತೆ. ಶಬ್ದ ಭಂಡಾರವನ್ನು ಹೆಚ್ಚಿಗೆ ಮಾಡುತ್ತೆ. ಮಾನಸಿಕ ಹಾಗೆ ಭೌತಿಕ ಸಾಮರ್ಥ್ಯವನ್ನು ಕೂಡ ಬೆಳೆಸುತ್ತೆ. ಅವಧಾನ ಶಕ್ತಿ ಮುಖ್ಯವಾಗಿ ಆಲಿಸುವಿಕೆಯಿಂದ ಹೆಚ್ಚಾಗುತ್ತೆ. ಉತ್ತಮ ಸಂಭಾಷಣೆಗೆ ಸಹಕಾರಿಯಾಗುತ್ತೆ. ರೇಡಿಯೋ, TV ಕಾರ್ಯಕ್ರಮಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ ಆಲಿಸುವಿಕೆ ತುಂಬ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸುತ್ತೆ. ಇಲ್ಲೊಂದು ಪ್ರಶ್ನೆ ಉದ್ಭವ ಆಗುತ್ತೆ ನೋಡಿ, ಹಾಗಿದ್ರೆ ಎಲ್ಲ ಮಕ್ಕಳು ಈ ಆಲಿಸುವಿಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರಾ? ನಿಜವಾಗ್ಲೂ ಮನಸ್ಸಿಟ್ಟೆ ಕೇಳಿಸ್ಕೊಂತಾರ? ಖಂಡಿತವಾಗ್ಲೂ ಇಲ್ಲ. ನೋಡಿ, ಮಕ್ಕಳು ಈ ಆಲಿಸುವಿಕೆ ಪ್ರಕ್ರಿಯೆಯಿಂದ ಅವ್ರ ಕಲಿಕೆ ಮಟ್ಟ ಏನೋ ಹೆಚ್ಚಾಗುತ್ತೆ, ಆದರೆ ಸಾಕಷ್ಟು ಮಂದಿ ಮನಸ್ಸಿಟ್ಟು ಕೇಳಿಸ್ಕೊಳ್ಳೋದೇ ಇಲ್ವಲ್ಲ, ಮತ್ತೆ ಹೇಗೆ ಕೇಳಿಸ್ಕೊತಾರೆ? ನಿಷ್ಕ್ರಿಯವಾಗಿ ಕೇಳಿಸ್ಕೊತಾರೆ. ಮನಸ್ಸು ಎಲ್ಲೋ ಇರುತ್ತೆ, ದೇಹ ಮಾತ್ರ ಕ್ಲಾಸಲ್ಲಿ ಕೂತ್ಕೊಂಡು ಪಾಠ ಕೇಳ್ತಾ ಇರುತ್ತೆ. ಹಿಂಗಾದಾಗ ಏನಾಗುತ್ತೆ, ಮಕ್ಕಳ ಶೈಕ್ಷಣಿಕ ಸಾಧನೆ ಕುಂಠಿತ ಆಗುತ್ತೆ. ಮಕ್ಕಳ ಕಲಿಕೆಯಲ್ಲಿ ಆಲಿಸುವಿಕೆಯ ಪಾತ್ರ ಸಾಕಷ್ಟಿದ್ರೂ ಕೂಡ ಅವಕ್ಕೆ ಸೂಕ್ತ ಮಾರ್ಗದರ್ಶನ ಇಲ್ಲದೆ ಹೋದರೆ ಸಾಕಷ್ಟು ತೊಂದರೆಗಳನ್ನ, ನ್ಯೂನತೆಗಳನ್ನೂ ಕೂಡ ಅನುಭವಿಸ್ಬೇಕಾಗುತ್ತೆ. ಯಾರು? ಮಕ್ಕಳು. ಹಾಗಿದ್ರೆ ಈ ಆಲಿಸುವಿಕೆಯ ದೋಷಗಳು ಯಾವ್ಯಾವುದು ಒಂದೆರಡು ಹೇಳ್ತೀರಾ ಅಂತಂದರೆ, ಭಾಷೆಯ ಅಪೂರ್ಣತೆಯಿಂದಾಗಿ ಕಂಡುಬರುವಂಥ ದೋಷ, ಇದು ಮೇನ್ ಪಾಯಿಂಟು. ಇದರೊಳಗಡೆ ಸುಮಾರು ಒಂದು 5-6 ಪಾಯಿಂಟ್ಸ್ಗಳು ಬರ್ತವೆ. ಕೇಳುವಂತಹ ಭಾಷೆಯ ಧ್ವನಿ ಇರ್ಬೋದು, ಶೈಲಿಯ ಪರಿಚಯ ಇಲ್ಲದಲೇ ಇರುವಂಥದ್ದು ಇರ್ಬೋದು, ಪದ ಸಂಪತ್ತಿನ ಕೊರತೆ ಇರ್ಬೋದು, ಪರಿಚಯವಿಲ್ಲದ ವಾಕ್ಯ ಕೇಳುವಂಥದ್ದಿರ್ಬೋದು, ಅಥವಾ ಹೇಳುವವರ ಅಸ್ಪಷ್ಟ ಉಚ್ಚಾರಣೆಯೂ ಕೂಡ ಆಗಿರ್ಬೋದು. ಇದರಿಂದ ಆಲಿಸುವಿಕೆಯಲ್ಲಿ ದೋಷ ಕೂಡ ಉಂಟಾಗುತ್ತೆ. ಸುಮ್ಮನೆ ಹಾಗೆ ಒಂದು ಎಕ್ಸಾಂಪಲ್ ಕೊಡೋದಾದರೆ, ನಾವಿವಾಗ ಕನ್ನಡ ಭಾಷೆ ಮಾತಾಡ್ತೀವಲ್ವಾ, ಗ್ರಾಂಥಿಕ ಹಾಗೆ ಆಡು ಭಾಷೆ ಎರಡು ಮಿಕ್ಸ್ ಮಾಡ್ಕೊಂಡು ಮಾತಾಡ್ತೀವಿ, ಹೌದಲ್ವಾ? ನಾವೇನಾದರೂ ಮಕ್ಕಳ ಹತ್ರ ಹೋಗ್ಬಿಟ್ಟು ಫುಲ್ಲು ಗ್ರಾಂಥಿಕವಾಗಿ ನೀವು ಊಟ ಮಾಡಿದ್ದೀರಾ, ಇಲ್ಲಿ ಯಾಕೆ ಕುಳಿತಿದ್ದೀರಿ, ನೀವು ಬಂದು ಮುಂದೆ ಕುಳಿತುಕೊಳ್ಳಿ, ಈ ಥರನೇ ಮಾತಾಡ್ತೀವಿ ಅಂತಂದರೆ ಅವ್ರಿಗೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ? ನೀರಸ ಪ್ರತಿಕ್ರಿಯೆ ಅಲ್ವಾ? ಅಯ್ಯೋ ಇದೇನು ನೋಡಿ ಹಿಂಗೆ ಮಾತಾಡ್ತಾರೆ ಇವರು, ಬೋರ್ ಅನ್ನಿಸ್ತಿದೆ, ಈ ಪಾಠ ಕೇಳೋಕ್ಕೇ ಇಷ್ಟ ಇಲ್ಲ, ಹಿಂಗೆ ಅನಿಸುತ್ತೆ ಅಲ್ವಾ? ಮಕ್ಕಳಿಗೆ ಈ ಥರ ಅನಿಸ್ತಿದೆ ಅಂತಂದರೆ ಖಂಡಿತವಾಗ್ಲೂ ನಾವು ಹೇಳೋದು ಏನು ಅವ್ರ ತಲೆಗೆ ಹೋಗೋದಿಲ್ಲ, ಅಲ್ಲಿ ಆಲಿಸುವಿಕೆಯ ದೋಷ ಉಂಟಾಗ್ತಿದೆ ಅಂತಲೇ ಅರ್ಥ. ಇದ್ರ ಜೊತೆಗೆ ದೈಹಿಕ ಆಯಾಸ ಮತ್ತು ಶ್ರವಣ ದೋಷಗಳು ಕೂಡ ಇರ್ಬೋದು, ಮಾನಸಿಕ ವಿಕ್ಷಿಪ್ತತೆಯಿಂದ ಉಂಟಾಗಿರುವಂಥ ದೋಷಗಳಿರ್ಬೋದು, ಅಪೂರ್ಣ ಕೇಳುವಿಕೆಯ ದೋಷಗಳಿರ್ಬೋದು, ವ್ಯಕ್ತಿನಿಷ್ಠ ದೋಷಗಳು ಕೂಡ ಕೆಲವೊಂದಿಷ್ಟಿದ್ದಾವೆ, ಆಲಿಸುವ ಸ್ಥಳದ ಅಡಚಣೆ ಇರ್ಬೋದು, ಹೀಗೆ ಇನ್ನೂ ಅನೇಕ ದೋಷಗಳನ್ನು ಇಲ್ಲಿ ಪಟ್ಟಿ ಮಾಡ್ಬೋದು. ನೋಡಿ, ಈ ಕೌಶಲ್ಯದ ಬಗ್ಗೆನೇ, ಆಲಿಸುವಿಕೆ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ, ಆಸಕ್ತಿ ಇದ್ದರೆ ಹೋಗಿ ನೋಡ್ಕೊಂಬನ್ನಿ. ನೆಕ್ಸ್ಟ್ 17ನೇ ಪ್ರಶ್ನೆ, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಇದು ಒಂದಾಗಿದೆ ಅಂತ ಇದೆ. ಆಪ್ಷನ್ 1, ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸದಿರುವುದು. ಆಪ್ಷನ್ 2, ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವಗಳು ವ್ಯಕ್ತವಾಗಬೇಕು. ಆಪ್ಷನ್ 3, ಒಂದೇ ಪದ ಅಥವಾ ಅಕ್ಷರಗಳನ್ನು ಪುನಃ ಪುನಃ ಉಚ್ಚರಿಸುವುದು. ಆಪ್ಷನ್ 4, ಅಕ್ಷರಗಳು ಹಾಗೂ ಪದಗಳನ್ನು ಅರ್ಥವಿಲ್ಲದಂತೆ ಕೂಡಿಸಿ ಮಾತನಾಡುವುದು. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 2, ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವ ವ್ಯಕ್ತವಾಗಬೇಕು. ಆನ್ಸರ್ ಗೊತ್ತಾಯಿತು. ಹಾಗಿದ್ರೆ ಮಾತುಗಾರಿಕೆ ಅಂದರೆ ಏನು? ಅದರಲ್ಲೂ ಇಲ್ಲಿ ಉತ್ತಮ ಮಾತುಗಾರಿಕೆಯ ಲಕ್ಷಣ ಅಂತ ಕೇಳ್ಬಿಟ್ಟಿದ್ದಾರಲ್ಲ.
ಹೌದಲ್ವಾ? ನೋಡಿ, ಮಾತುಗಾರಿಕೆ ಇದು ಭಾಷಾ ಕೌಶಲ್ಯದಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಆಲಿಸುವಿಕೆಯ ನಂತರ ಬರುವಂಥದ್ದೇ ಮಾತುಗಾರಿಕೆ. ಫಸ್ಟ್ ಕೇಳಿಸ್ಕೊಬೇಕು, ಕೇಳಿಸ್ಕೊಂಡಾದ್ಮೇಲೆ ಮಾತಾಡಬೇಕು, ಮಾತಾಡಾದ್ಮೇಲೆ ಅದನ್ನು ಓದಬೇಕು, ಓದಾದ್ಮೇಲೆ ಬರವಣಿಗೆಗಿಳಿಸ್ಬೇಕು. ಬರಹ, ಆಮ ಓ ಬ. ಈಗ ಗೊತ್ತಾಯಿತು. ಹಾಗಿದ್ರೆ ಮಾತುಗಾರಿಕೆ ಅಂದರೆ ಏನು? ಮಾನವ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸೋದಕ್ಕೋಸ್ಕರ ಮಾತುಗಾರಿಕೆನ ರೂಢಿಸ್ಕೊಂಡಿದ್ದಾನೆ, ಹೌದಲ್ವಾ? ಆಗಲೇ ಹೇಳಿದ ಆಲಿಸುವಿಕೆ ಅದೊಂದು ಮಾನಸಿಕ ಕ್ರಿಯೆ. ನೋಡಿ, ಇದು ಮಾತುಗಾರಿಕೆ, ಇದೊಂದು ಶಾಬ್ದಿಕ ಮತ್ತು ಮಾನಸಿಕ ಕ್ರಿಯೆಯಾಗಿದೆ. ಧ್ವನಿಯಂಗಗಳ ಸಹಾಯದಿಂದ ಕೇಳಿಸುವ ಹಾಗೆ ವ್ಯಕ್ತಪಡಿಸುವುದನ್ನು ಮಾತು ಅಂತ ಕರಿತೀವಿ. ಅದನ್ನೇ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂದರೆ ಅದನ್ನು ಮಾತುಗಾರಿಕೆ. ಚೆನ್ನಾಗಿ ಮಾತಾಡೋದು ಅಂದರೆ ಏನು? ಈ ಕೆಲವೊಂದು ಗಾದೆ ಮಾತಿದೆ ನೋಡಿ, ಮಾತೇ ಮಾಣಿಕ್ಯ, ಮಾತೆಂಬುದು ಜ್ಯೋತಿರ್ಲಿಂಗ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಇದೆಲ್ಲ ಮಾತಿನ ಪ್ರಾಮುಖ್ಯತೆಯನ್ನು ನಮಗೆ ತಿಳಿಸ್ಕೊಡುತ್ತೆ. ಮಾತು ಕತ್ತಿಗಿಂತ ಹರಿತವಾಗಿರಬೇಕು ಅಂತೆಲ್ಲ ಹೇಳ್ತಾರೆ. ಇದೇ ಮಾತುಗಾರಿಕೆಯಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ಲಿಪಿ ಅಂದರೆ ಚಾಕ್ಷುಷವಾದದ್ದು, ಇನ್ನೊಂದು ಮೌಖಿಕ ಮಾತು ಅಂದರೆ ಧ್ವನಿ ಸಂಕೇತಗಳ ಮೂಲಕ ನಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುವಂಥದ್ದು ಮೌಖಿಕ. ಇಲ್ಲಿ ಪ್ರಶ್ನೆ ಏನಿದೆ, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಇದು ಒಂದಾಗಿದೆ ಅಂತ ಇದೆ ಅಲ್ವಾ? ಹಾಗಿದ್ರೆ ಉತ್ತಮ ಮಾತುಗಾರಿಕೆಯ ಲಕ್ಷಣಗಳು ಯಾವ್ಯಾವುದು ಅಂದರೆ, ಮಾತುಗಾರಿಕೆ ಸ್ಪಷ್ಟವಾಗಿ ಧ್ವನಿಯ ಉಚ್ಚಾರಣೆಯಿಂದ ಕೂಡಿರಬೇಕು. ಇನ್ನು ಮಾತು ನೇರವಾಗಿರಬೇಕು, ಸುತ್ತಿ ಬಳಸಿ ಮಾತಾಡಬಾರ್ದು, ಅರ್ಥ ಆಗದೇ ಇರೋ ಥರ ಮಾತಾಡಬಾರ್ದು. ಹಾಗೆ ವ್ಯಾಕರಣ ಶುದ್ಧತೆಯಿಂದ ಕೂಡಿರಬೇಕು ಮಾತನ್ನೋದು, ಲಯಬದ್ಧವಾಗಿ ಮಾತಾಡ್ತಾ ಇರಬೇಕು, ಧ್ವನಿಯಲ್ಲಿ ಏರಿಳಿತವನ್ನು ಅಳವಡಿಸ್ಕೊಂಡು ಮಾತಾಡಬೇಕು. ಸುಮ್ಮನೆ ನೇರವಾಗಿ ಫ್ಲಾಟಾಗಿ ಮಾತಾಡ್ಕೊಂಡು ಹೋಗ್ತಿದ್ರೆ ನಾವು ಏನು ಹೇಳ್ತಿದ್ದೀವಿ ಅಂತ ಅವರಿಗೆ ನೀಟಾಗಿ ರೀಚೇ ಆಗೋದಿಲ್ಲ. ನಾವು ಮಾತಾಡಬೇಕಾದ್ರೆ ಭಾವನೆಗಳನ್ನು ತುಂಬಿ ರಸಭರಿತವಾಗಿ ಮಾತಾಡಿದ್ರೆ ಆ ಕೇಳುಗರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಏನೋ ಹೇಳ್ತಿದ್ದಾರೆ, ಕಷ್ಟನೋ ಸುಖನೋ ಅದು ನಮಗೆ ರೀಚ್ ಆಗ್ತಿದೆಯಲ್ಲ ಅಂತ ಅವ್ರಿಗೆ ಅನ್ನಿಸ್ಬೇಕು. ನಮ್ಮ ಮಾತಲ್ಲಿ ಆ ಶಕ್ತಿ, ಆ ಮಾಂತ್ರಿಕತೆ ಇರಬೇಕು. ಲಯಬದ್ಧವಾಗಿ ಮಾತನಾಡಬೇಕು, ಧ್ವನಿಯಲ್ಲಿ ಏರಿಳಿತ ಇರಬೇಕು. ಆಮೇಲೆ ಮಾತು ಸಂಭಾಷಣೆ ರೂಪದಲ್ಲಿರಬೇಕು. ನಾವೊಬ್ಬರೇ ಮಾತಾಡ್ಬಿಡೋದಲ್ಲ, ನಮ್ಮ ಮಾತಿಗೆ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಡಬೇಕು. ಇನ್ನು ಮುಖಚಹರೆ ಮಾತಿನ ಸಂದರ್ಭಕ್ಕೆ ಬದಲಾಗ್ತಾನೆ ಇರಬೇಕು. ಈ ಮುಖಭಾವ, ಇವಾಗ ನಾನು ದುಃಖ ಏನೋ ಹೇಳ್ಕೊತಾ ಇದ್ದೀನಿ, ನಗಾಡ್ತಾ ಹೇಳ್ಬಿಟ್ರೆ ಅದು ಅವ್ರಿಗೆ ರೀಚ್ ಆಗುತ್ತಾ? ಇವಳೆ ದುಃಖ ಹೇಳ್ಕೊಂತಾವಳೆ ನಗಾಡ್ತಾವಳೆ ಅಂತ ಅನ್ಕೋತಿರ್ತಾನೆ. ದುಃಖ ಹೇಳಬೇಕಾದ್ರೆ ಮುಖ ಸಪ್ಪೆ ಮಾಡಿಕೊಂಡು ಬೇಜಾರನ್ನು ವ್ಯಕ್ತಪಡಿಸೋ ರೀತಿಯಲ್ಲಿ ಹೇಳ್ಕೊಬೇಕು. ಅದೇ ಖುಷಿಯನ್ನು ನಗಾಡ್ಕೊಂಡು ಅಥವಾ ಮುಖದಲ್ಲಿ ಒಂದು ಮಂದಹಾಸವನ್ನು ಬೀರ್ಕೊಂಡು ಹೇಳ್ಬೋದು. ಇನ್ನು ತೊದಲು ಅಥವಾ ಉಗ್ಗುವಿಕೆ ಕೂಡ ಇರಬಾರ್ದು. ಅಲ್ಲಿ ತೊದಲಿಸ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತಂದರೆ ಪಾಪ ಅವ್ರಿಗೆ ಅರ್ಥನೇ ಆಗೋದಿಲ್ಲ. ಅಥವಾ ಬಿಕ್ಕಿ ಬಿಕ್ಕಿ ಮಾತಾಡ್ತಾ ಇದ್ದೀವಿ ಅಂತಂದರೆ ಆವಾಗಲೂ ಕೂಡ ಅರ್ಥ ಆಗೋದಿಲ್ಲ. ಇನ್ನು ಮಾತುಗಾರಿಕೆಯಲ್ಲಿ ಹೃದಯ ಶ್ರೀಮಂತಿಕೆ ಇರಬೇಕು. ಒಬ್ಬರು ಮಾತಾಡ್ತಾ ಇದ್ದಾರೆ ತುಂಬಾ ಅಂತಂದರೆ, ಅಯ್ಯೋ ಇವನು ಏನು ಇಷ್ಟು ಬ್ಲೇಡ್ ಆಗ್ತಾ ಇದ್ದಾನೆ, ನನಗೆ ಕೇಳೋಕ್ಕಾಗಲ್ಲಪ್ಪ ಅಂತ ಅವ್ರ ಮುಂದೆನೇ ಹೇಳ್ಬಿಟ್ರೆ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ, ಇನ್ನು ಯಾವತ್ತೂ ಮಾತಾಡೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಅವ್ರ ಮಾತನ್ನು ನಾವು ಸಂಪೂರ್ಣವಾಗಿ ಕೇಳಿಸ್ಕೊಬೇಕು. ನೆಕ್ಸ್ಟ್ 18ನೇ ಪ್ರಶ್ನೆ, ತಲಕಟ್ಟು, ಏತ್ವ, ದೀರ್ಘ, ಕೊಂಬು, ಐತ್ವ, ಅರ್ಕಾವತ್ತು ಮೊದಲಾದವುಗಳನ್ನು ಸರಿಯಾಗಿ ಸೇರಿಸದೇ ಇರುವುದು. ನೋಡಿ, ಸೇರಿಸದೇ ಇರುವುದು ಅಂತ ಇದೆ.
ಇದು ಬರವಣಿಗೆಯ ದೋಷ ಆಗುತ್ತೆ. ಈ ಬರವಣಿಗೆ ಅನ್ನೋದು ಭಾಷಾ ಕೌಶಲ್ಯದಲ್ಲಿ ಕೊನೆಯ ಸ್ಥಾನವನ್ನು ಪಡ್ಕೊಳ್ಳುತ್ತೆ, 4ನೇ ಸ್ಥಾನ. ಎಲ್ಲನೂ ಪ್ರಮುಖನೇ, ಆದರೂ ಕೂಡ ಬರವಣಿಗೆಗೆ ಕೊನೆಯ ಸ್ಥಾನ ಬಂದಿದೆ. ಏನು ಬರವಣಿಗೆ ಅಂದರೆ ಒಂದು ವಿಷಯ ಅಥವಾ ಆಲೋಚನೆಗಳನ್ನು ಮನಸ್ಸಲ್ಲಿ ಸಂಘಟಿಸಿ ಅದಕ್ಕನುಗುಣವಾಗಿರುವಂತಹ ಲಿಪಿಯನ್ನು ಕ್ರಮಬದ್ಧಗೊಳಿಸಿ ಅರ್ಥಬದ್ಧವಾಗಿ ಬರೆಯುವಂಥದ್ದನ್ನು ನಾವು ಬರಹ ಅಂತ ಕರಿತೀವಿ. ಇನ್ನೊಂದು ಸ್ವಲ್ಪ ಡೀಟೇಲಾಗಿ ಹೇಳಬೇಕು ಅಂದರೆ, ಒಂದು ವಿಷಯ ಆಲೋಚನೆಯನ್ನು ಅಕ್ಷರಗಳ ನಿರ್ದಿಷ್ಟ ರೇಖಾ ವಿನ್ಯಾಸಗಳಿಂದ ಕ್ರಮಬದ್ಧವಾಗಿ ಅರ್ಥಬದ್ಧವಾಗಿ ಜೋಡಿಸಿ ಬರೆಯುವಂಥದ್ದನ್ನು ನಾವು ಬರವಣಿಗೆ ಅಂತ ಕರಿತೀವಿ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ಬರವಣಿಗೆಯ ದೋಷಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾವು ಸರಿಯಾಗಿ ರೇಖಾ ವಿನ್ಯಾಸಗಳು, ಅಕ್ಷರಗಳ ರೇಖಾ ವಿನ್ಯಾಸಗಳನ್ನು ಅಭ್ಯಾಸ ಮಾಡಲಿಲ್ಲ ಅಂತಂದರೆ ಈ ತಲಕಟ್ಟು, ಏತವ, ದೀರ್ಘ ಕೊಂಬು ಇದೆಲ್ಲ ಅಕ್ಷರಗಳಲ್ಲಿ ಬರಿಬೇಕಾದ್ರೆ ತೊಂದರೆಯನ್ನು ಎದುರಿಸಬೇಕಾಗುತ್ತೆ. ಹಾಗಿದ್ರೆ ಉತ್ತಮ ಕೈ ಬರಹದ ಲಕ್ಷಣಗಳು ಯಾವ್ಯಾವ್ದು, ಹೆಂಗೆ ಬರೆದ್ರೆ ಅದು ತುಂಬ ಮುದ್ದಾಗಿ ಗುಂಡಾಗಿ ನೀಟಾಗಿ ಬರವಣಿಗೆ ಅಂತ ಕರೆಸ್ಕೊಳ್ಳುತ್ತೆ ಅಂತಂದರೆ ನೋಡಿ, ಕೈ ಬರಹ ಅನ್ನೋದು ದುಂಡಾಗಿ ಮತ್ತು ಆಕರ್ಷಕವಾಗಿರಬೇಕು. ನಾವು ಬರೆಯುವಂಥ ಅಕ್ಷರಗಳು ಬೇರೆಯವ್ರಿಗೆ ಅಟ್ರ್ಯಾಕ್ಟ್ ಮಾಡಬೇಕು. ಇನ್ನು ಅಕ್ಷರಗಳು ಸಮರೂಪದ ಗಾತ್ರವನ್ನು ಹೊಂದಿರಬೇಕು. ಒಂದು ಸಣ್ಣದು, ಇನ್ನೊಂದು ದೊಡ್ಡದು, ಆ ಥರ ಅಕ್ಷರಗಳಲ್ಲಿ ಗಾತ್ರವನ್ನು ವೇರಿಯೇಷನ್ ಮಾಡಬಾರ್ದು. ಒಂದೇ ಮೀಡಿಯಮ್ಮಾಗೆ ಒಂದೇ ಲೆವೆಲ್ಲಾಗೆ ಅಕ್ಷರಗಳನ್ನು ಬರೀಬೇಕು ಗಾತ್ರದಲ್ಲಿ. ಇನ್ನು ಅಕ್ಷರಗಳ ರಚನೆ ಸ್ಪಷ್ಟವಾಗಿರಬೇಕು. ಓದೋರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಅಕ್ಷರಗಳನ್ನು ಬರೀಬೇಕು. ಅಕ್ಷರ ಮತ್ತು ಪದಗಳ ಜೋಡಣೆ ಸುಸಂಬದ್ಧವಾಗಿರಬೇಕು. ಇವಾಗ ನಾವು ಅಮ್ಮ ನನಗೆ ಊಟವನ್ನು ಬಡಿಸು ಅಂತ ಬರೆಯೋದು ಬಿಟ್ಬಿಟ್ಟು ಅಮ್ಮ ಬಡಿಸು ಊಟ ನನಗೆ ಹಿಂಗೆ ಬರೆದ್ರೆ ಅಲ್ಲಿ ಅರ್ಥನೇ ಇರೋದಿಲ್ಲ ಅಲ್ವಾ? ಹಾಗಾಗಿ ನಾವು ಬರಿಬೇಕಾದ್ರೆ ಏನು ಹೇಳ್ತಾ ಇದ್ದೀವಿ ಅದನ್ನು ಒಂದು ವಾಕ್ಯದಲ್ಲಿ ಪದಗಳಲ್ಲಿ ನೀಟಾಗಿ ಜೋಡಿಸಿ ಆರ್ಡ್ರ್ ವೈಸಾಗೆ ಬರಿಬೇಕು ಅದನ್ನು. ಇನ್ನು ನೇರವಾದ ಸಾಲುಗಳಲ್ಲೇ ಬರಿಬೇಕು. ಇಲ್ಲಿ ಶುರು ಮಾಡಿಬಿಟ್ಟು ಮತ್ತು ಆಗಲೇ ಎರಡನೇ ಲೈನಲ್ಲಿ ಹೋಗಿರ್ತೀವಿ, ಅಥವಾ ಕೆಳಗಡೆ ಮೂರನೇ ಲೈನು ಅಥವಾ ಇನ್ನೂ ಡೆಡ್ ಎಂಡಲ್ಲೋ ಹೋಗಿರ್ತೀವಿ. ಈ ವೈಟ್ ಪೇಪರಲ್ಲಿ ಬರಿಬೇಕಾದ್ರೆ ಈ ಥರ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸಿರ್ತೀವಲ್ಲ, ಲೈಕ್ ಅದೇ ಥರನೇ ನಾವು ರೂಲ್ಡಲ್ಲಿ ಬರಿಬೇಕಾದ್ರೂ ಆ ಯಾವ ಲೈನಲ್ಲಿ ಶುರು ಮಾಡಿರ್ತೀವೋ ಅದೇ ಲೈನಲ್ಲೇ ಎಂಡ್ ಮಾಡಬೇಕು. ಅಕ್ಷರಗಳನ್ನ ಸಮರೂಪದಲ್ಲಿ ಸಮಗಾತ್ರದಲ್ಲಿ ಒಂದೇ ಲೈನಲ್ಲಿ ಬರಿಬೇಕು, ಸ್ವಲ್ಪ ಸ್ವಲ್ಪ ಮಧ್ಯೆ ಗ್ಯಾಪ್ ಬಿಟ್ಬಿಟ್ಟು. ನೆಕ್ಸ್ಟ್ ವಾಕ್ಯ ವೃಂದಗಳಲ್ಲಿ ಬರಿಬೇಕು. ಬರಿತಿದ್ದೀವಿ ಅಂತ ಫುಲ್ಲು ಒಂದೇ, ಇವಾಗ ಕಾತಲ್ ಕಟ್ಟು ಕಾ ಕಾದಿಲ್ ಕಾಕ ಬರಿತೀವಲ್ಲ, ಒಂದೇ ಲೈನಲ್ಲಿ ಎಲ್ಲೂ ಗ್ಯಾಪ್ ಕೊಡ್ದಂಗೆ ಆ ಥರ ಬರಿಬಾರ್ದು. ಕಾತಲ್ ಕಟ್ಟು ಕಾ ಬರಿಬೇಕಾದ್ರೂ ಒಂದೊಂದು ಅಕ್ಷರಕ್ಕೂ ಗ್ಯಾಪ್ ಕೊಟ್ಟಿರ್ತೀವಿ. ಆದರೆ ಇದು ಯಾವ ಥರ ಇರುತ್ತೆ ಅಂದರೆ ಒಂದು ಅಕ್ಷರ ಮತ್ತು ಇನ್ನೊಂದು ಅಕ್ಷರ ಆ ಪದಗಳ ಮಧ್ಯೆನೂ ಕೂಡ ಗ್ಯಾಪ್ ಇರೋದಿಲ್ಲ. ಆ ಥರ ಉದ್ದ ಏಕ ಒಂದೇ ಥರ ಬರ್ಕೊಂಡು ಹೋಗ್ಬಿಡೋದು, ಈ ಥರನೂ ಮಾಡಬಾರ್ದು. ಪದ ಪದಗಳ ನಡುವೆ ನಾವು ಗ್ಯಾಪ್ ಕೊಟ್ಕೊಂಡು ಒಂದು ವಾಕ್ಯ ವೃಂದಗಳಲ್ಲಿ ಬರಿಬೇಕಾಗುತ್ತೆ. ಆಮೇಲೆ ಅದಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀನು ಮನೆಗೆ ಯಾವಾಗ ಬಂದೆ, ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀವಲ್ವ, ಹಾಗಾಗಿ ಕೊನೆಯದಾಗಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಬೇಕು. ಇಲ್ಲಿಯವರೆಗೆ ನನಗೇನೂ ಗೊತ್ತಿರಲಿಲ್ಲ, ಇನ್ನು ಮುಂದೆ ಹಾಗಾಗುವುದಿಲ್ಲ, ದಯವಿಟ್ಟು ಕ್ಷಮಿಸಿ.
ನೋಡಿ, ಈ ಒಂದು ವಾಕ್ಯದಲ್ಲಿ ಇಲ್ಲಿಯವರೆಗೆ ನನಗೇನು ಗೊತ್ತಿರಲಿಲ್ಲ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಕಾಮ ಇಟ್ಕೊಬೇಕು. ಅಂದರೆ ಅದು ಮುಂದೆ ಇನ್ನೂ ಏನೋ ಇದೆ, ಇನ್ನೂ ಏನೋ ಹೇಳ್ತೀನಿ ಅಂತ. ದಯವಿಟ್ಟು ಕ್ಷಮಿಸಿ ಅಂತ ಕೊನೆಯದಾಗಿ ನಿಲ್ಲಿಸಿದ್ನಲ್ಲ, ಅಲ್ಲಿ ಫುಲ್ ಸ್ಟಾಪ್, ಮುಂದಕ್ಕೇನು ಹೇಳೋದಿಲ್ಲ, ಇದೇ ಕೊನೆ ಪದ, ಇದೇ ಕೊನೆ ಸೆಂಟೆನ್ಸ್ ಅನ್ನೋ ಥರ ಅಲ್ಲಿ ನಾವು ಫುಲ್ ಸ್ಟಾಪ್ ಇಟ್ಕೊಬೇಕು. ಜಸ್ಟ್ ಎಕ್ಸಾಂಪಲ್ ಕೊಟ್ಟೆ ಲೇಖನ ಚಿಹ್ನೆಗಳನ್ನು ಯಾವ ರೀತಿ ಬಳಸಬೇಕಾಗುತ್ತೆ ಅಂತ. ಆಮೇಲೆ ಕಾಗುಣಿತ ದೋಷಗಳಿಂದ ಮುಕ್ತವಾಗಿರಬೇಕು ನಮ್ಮ ಕೈ ಬರಹ ಅನ್ನೋದು. ಬೈ ಮಿಸ್ ಆಗಿ ಎಲ್ಲೋ ಒಂದೊಂದು ತಪ್ಪಾದರೆ ಪರವಾಗಿಲ್ಲ, ಸಂಪೂರ್ಣವಾಗಿ ನಮ್ಮ ಕೈ ಬರಹದಲ್ಲೇ ತಪ್ಪಿದ್ರೆ ಅದು ಓದಿಸ್ಕೊಂಡು ಹೋಗೋದಿಲ್ಲ. ಅಕ್ಷರ ಮತ್ತು ಪದಗಳ ನಡುವೆ ಸೂಕ್ತ ಅಂತರವನ್ನು ಕಾಯ್ದುಕೊಂಡಿರಬೇಕು, ಸ್ಥಿರತೆಯಿಂದ ಕೂಡಿರಬೇಕು ಅಂತ ಹೇಳ್ತಾರೆ. ಅಂದರೆ ಇವಾಗ ನಾನು ಅನ್ನೋ ಕಡೆ ನಾನು ಗ್ಯಾಪ್ ಕೊಡ್ದಲೆ, ಒಂದು ಸ್ವಲ್ಪನಾದರೂ ಗ್ಯಾಪ್ ಕೊಡ್ದಲೇ ಅಕ್ಷರಗಳಿಂದ ಅಕ್ಷರಗಳಿಗೆ ಈ ನಾ ಪಕ್ಕದಲ್ಲೇ ನೂನು ಸೇರಿಸಿ ಬರೆದ್ಬಿಟ್ರೆ ಅದೊಂಥರ ಗಜಿಬಿಜಿ ಕಾಣುತ್ತಲ್ವ, ನೀಟಾಗಿ ಕಾಣೋದಿಲ್ಲ. ಅಥವಾ ಪದಗಳ ನಡುವೆ ಇವಾಗ ನಾನು ಊಟ ಮಾಡಿದೆ ಎಲ್ಲ ಸೇರಿಸಿ ಒಂದೇ, ನಾನು ಊಟ ಮಾಡಿದೆ, ಒಟ್ಟು 7 ಅಕ್ಷರಗಳು ಬರ್ತವೆ, 2 2 3, ನಾನು ಊಟ ಮಾಡಿದೆ ಅಂತ. ಅದನ್ನು ಎಲ್ಲೂ ಗ್ಯಾಪ್ ಕೊಡದೆ ಕೂಡಿಸ್ಕೊಂಡೆ ಬರೆದ್ಬಿಟ್ರೆ ನೋಡೋಕೆ ಚೆನ್ನಾಗಿ ಕಾಣಲ್ಲ, ಮತ್ತು ಓದಬೇಕು ಅಂತಲೂ ಅನ್ಸಲ್ಲ, ಏನು ಹೇಳ್ತಿದ್ದೀವಿ ಅಂತಲೂ ಗೊತ್ತಾಗೋದಿಲ್ಲ. ಆದರೆ ನಾನು ಅನ್ನೋ ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟು, ಊಟ ಅನ್ನೋ ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟು, ಮಾಡಿದೆ ಅಂತ ಬರ್ದು ಫುಲ್ ಸ್ಟಾಪ್ ಇಟ್ಟರೆ ಅದು ನೀಟಾಗಿ ಕಾಣುತ್ತೆ, ಓದೋದಕ್ಕೂ ಕೂಡ ಅರ್ಥ ಆಗುತ್ತೆ. ಇವಿಷ್ಟು ಉತ್ತಮ ಕೈಬರಹದ ಲಕ್ಷಣಗಳು. ನೋಡಿ, ಒಂದು ಮಗು ಬರವಣಿಗೆ ಕೌಶಲ್ಯದಲ್ಲಿ ಎಲ್ಲೆಲ್ಲೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾನೆ ಅಂತ ಅಂದರೆ ಅವನಿಗೆ ಸರಿಯಾಗಿ ಕಾಗುಣಿತವೇ ಬರ್ದಲೇ ಇರೋಂಥದ್ದು, ಕಾಗುಣಿತ ದೋಷಗಳು. ಇನ್ನು ಪದಜೋಡಣಾ ಕ್ರಮದಲ್ಲಿ ಸಮಸ್ಯೆಯನ್ನು ಎದುರಿಸ್ತಾನೆ, ಅಕ್ಷರ ಜೋಡಣಾ ಕ್ರಮದಲ್ಲೂ ಕೂಡ ಸಮಸ್ಯೆಯನ್ನು ಎದುರಿಸ್ತಾನೆ. ಸಾ ಬರೆಯೋ ಅಂತಂದರೆ ನಾ ಬರೆಯೋದು, ಶಾ ಬರಿ ಅಂತಂದರೆ ಸಾ ಬರೆಯೋದು, ಈ ಥರ. ಇನ್ನು ವಾಕ್ಯ ರಚನೆ ಮತ್ತು ಪ್ಯಾರ ಬರಿಬೇಕಾದ್ರೆ ಎದುರಾಗುವಂಥ ಸಮಸ್ಯೆಗಳು. ಲೇಖನ ಚಿಹ್ನೆಯನ್ನು ಬಳಸಬೇಕಾದ್ರೆ ಅವ್ರಿಗೆ ಅದ್ರ ಅರಿವಿರೋದಿಲ್ಲ ಅಲ್ವಾ, ಪರಿಚಯ ಇರೋದಿಲ್ಲ ಲೇಖನ ಚಿಹ್ನೆಗಳು. ಏನನ್ನು ಬರಿಬೇಕು, ಫುಲ್ ಸ್ಟಾಪ್ ಇಡು ಅಂತಂದರೆ ಅಲ್ಲಿ ಕಾಮ ಇಡೋದು, ಉದಾಹರಣಾ ಚಿಹ್ನೆ ಬರಿ ಅಂತಂದರೆ ಅಲ್ಲಿ ಕ್ವಶನ್ ಮಾರ್ಕ್ ಹಾಕೋದು, ಈ ಥರ ಮಾಡ್ತಾ ಇರ್ತಾನೆ. ಇನ್ನು ಅಕ್ಷರ ರೇಖಾ ವಿನ್ಯಾಸದಲ್ಲಿನ ದೋಷಗಳು ಅಂತ ಇಲ್ಲಿ ನಮಗೆ ಲಿಪಿಗಳ ಪರಿಚಯ ಇರಬೇಕು. ಕನ್ನಡದಲ್ಲಿ ಆ ಇಂದ ಳವರೆಗೆ ಮತ್ತು ಕಾಗುಣಿತ ಪರಿಚಯ ಇರಬೇಕು. ಅದು ರೇಖಾ ವಿನ್ಯಾಸ ಯಾವ ರೀತಿ ಇದೆ ಅನ್ನೋ ಅಭ್ಯಾಸನೂ ಕೂಡ ನಮಗಾಗಿರಬೇಕು. ಅದಾಗಿಲ್ಲ ಅಂದರೆ ಹೇಳಿದ್ನಲ್ಲ, ಅಕ್ಷರಗಳ ರೇಖಾ ವಿನ್ಯಾಸದಲ್ಲಿನ ದೋಷ, ಅದನ್ನೇ ಎದುರಿಸಬೇಕಾಗುತ್ತೆ.
ಈಗ
ಆರಂಭದಲ್ಲೇ ಹೇಳಿದೆ, ಆಲಿಸುವಿಕೆ ಒಂದು ಪ್ರಶ್ನೆ ಬಂದಾಗ ಭಾಷಾ ಕೌಶಲ್ಯದಲ್ಲಿ ಆಮ ಓಬ, ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ, ಈ 4 ಕೌಶಲ್ಯಗಳು ಅತ್ಯಂತ ಪ್ರಮುಖವಾಗಿರುವಂಥದ್ದು. ಅದರಲ್ಲೂ ಬರವಣಿಗೆ ಅನ್ನೋದು ಭಾಷಾ ಕೌಶಲ್ಯದ ಶಾಶ್ವತ ಕೌಶಲ ಅಂತ ಹೇಳ್ತಾರೆ. ಯಾಕಿರ್ಬೋದು ಹೇಳಿ? ನೋಡಿ, ಪುಸ್ತಕದಲ್ಲಿರೋದು ಮಸ್ತಕದಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅಂತ ಅಂದರೆ ನಿರಂತರ ಅಭ್ಯಾಸ ಮುಖ್ಯ. ಬರೀ ಓದೋದ್ರಿಂದನೋ ಅಥವಾ ಕೇಳಿಸ್ಕೊಳ್ಳೋದ್ರಿಂದನೋ ಅದು ಉಳಿಯೋದಿಲ್ಲ. ನಾವು ಬರ್ದಿ ಪ್ರಾಕ್ಟೀಸ್ ಮಾಡಬೇಕು, ಆಗಷ್ಟೇ ನಮ್ಮ ತಲೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತೆ. ಸರಿ, ಇವಾಗ ಮಗುವಿನಲ್ಲಿ ಬರವಣಿಗೆ ದೋಷ ಉಂಟಾಗ್ಬಿಟ್ಟಿದೆ, ಪರಿಹಾರ ಏನು? ಆ ದೋಷವನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು? ಮೊದಲಿಗೆ ಮಗು ಕುತ್ಕೊಳ್ಳೋಂತಹ ಭಂಗಿಯನ್ನು ನಾವು ಹೇಳ್ಕೊಡ್ಬೇಕು. ಯಾವ ರೀತಿ ಕುತ್ಕೊಂಡು ಬರಿಬೇಕು ಅಂತ ಹೇಳ್ಕೊಡ್ಬೇಕು, ಭಂಗಿಯನ್ನು ಪರಿಚಯಿಸಬೇಕು. ಆಮೇಲೆ ಪೆನ್ ಯಾವ ರೀತಿ ಹಿಡ್ಕೊಬೇಕು, ಲೇಖನ ಹಿಡಿಯುವಂತಹ ರೀತಿಯನ್ನು ಹೇಳ್ಕೊಡ್ಬೇಕು, ಪುಸ್ತಕವನ್ನು ಹಿಡಿಯುವಂತಹ ರೀತಿಯನ್ನು ಹೇಳ್ಕೊಡ್ಬೇಕು. ಆ ಇಂದ ಳವರೆಗೆ ಈಗಿನ ಲಿಪಿಗಳ ರೇಖಾ ವಿನ್ಯಾಸಗಳ ಅಭ್ಯಾಸವನ್ನು ಮಾಡಿಸ್ಬೇಕು. ಇದಾದಮೇಲೆ ಈ ಕಾಗುಣಿತ ಎಲ್ಲೆಲ್ಲೆಲ್ಲ ಕಂಡುಬರುತ್ತಲ್ಲ ಆ ಥರದ ವಾಕ್ಯಗಳನ್ನು ಅಭ್ಯಾಸವನ್ನು ಮಾಡಿಸ್ಬೇಕು. ಇದರಿಂದ ಏನಾಗುತ್ತೆ ಅಂದರೆ ಅಕ್ಷರ ದುಂಡಾಗಿ ಬರೆಯೋದನ್ನು ಕಲ್ತ್ಕೊತಾರೆ, ಒತ್ತಕ್ಷರದ ಪರಿಚಯನೂ ಕೂಡ ಆಗುತ್ತೆ. ಕಾಫಿ ಪುಸ್ತಕವನ್ನು ಬರೆಸ್ಬೇಕಾಗುತ್ತೆ. ನೋಡಿ, ನಾವು ಸಣ್ಣ ಮಕ್ಕಳಿದ್ದಾಗ ಡೈಲಿ ಒಂದೊಂದು ಪೇಜ್ ಬರ್ಕೊಂಡು ಹೋಗ್ತಿದ್ವಿ ತಾನೇ ಸ್ಕೂಲ್ಗೆ, ಡಬಲ್ ರೂಲ್ ಬುಕ್ಕಲ್ಲಿ. ಹಾಗೆ ಇಂಗ್ಲೀಷ್ ಅಂತಂದರೆ 4 ಲೈನ್ಸಲ್ಲಿ, ಹಿಂದಿನೂ ಕೂಡ ಡಬಲ್ ರೂಲ್ ಬುಕ್ಕಲ್ಲಿ ಬರ್ಕೊಂಡು ಹೋಗ್ತಾ ಇದ್ವಿ. ನೆನಪಿದೆಯಾ? ಕಾಫಿ ಪುಸ್ತಕ ಹೋಮ್ವರ್ಕ್ ಬರ್ಕೊಬನ್ನಿ ಅಂತ ಹೇಳೋರು, ಅದನ್ನು ಬರೆಸ್ಬೇಕು. ಅದರಿಂದನೂ ಕೂಡ ಬರವಣಿಗೆ ದೋಷ ಪರಿಹಾರ ಆಗುತ್ತೆ. ಇನ್ನು ಅಕ್ಷರ ಬರೆಯುವಂತಹ ಕ್ರಮದ ಅಭ್ಯಾಸವನ್ನು ಮೂಡಿಸ್ಬೇಕು. ಯಾವ ಥರ ಒಂದೇ ಗಾತ್ರದಲ್ಲಿ ನೇರ ಸಾಲಿನಲ್ಲೇ ಬರಿಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕು. ಅದು ಯಾವ ಅಕ್ಷರ ಅಂತ ಪರಿಚಯ ಮಾಡಿಸಿ ಅವರು ಅದನ್ನು ಬಳಕೆ ಮಾಡುವಂಥ ರೀತಿಯಲ್ಲಿ ಮಾಡಬೇಕು. ಉದಾಹರಣೆಗೆ ಹಾಲು ಅಂತ ಬರೆಯಂತಾರೆ, ಅವ್ರು ಹಾಲು ಅಂತ ಬರೆದ್ಬಿಡ್ತಾರೆ, ಅದನ್ನು ತಿದ್ದಬೇಕು. ಅಕ್ಷರಗಳ ರೇಖಾ ವಿನ್ಯಾಸದ ಜೋಡಣೆಯಲ್ಲಿ ಸ್ಥಳಾವಕಾಶವನ್ನು ಕೊಟ್ಟು ಬರೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು. ಅವ್ರಿಗೆ ಹೇಳ್ಕೊಡ್ಬೇಕು, ಒತ್ತೊತ್ತಾಗಿ ಬರಿಬೇಡ, ಬಿಡಿಸಿ ಬಿಡಿಸಿ ಬರಿ, ಓದೋದಕ್ಕೆ ಅರ್ಥ ಆಗುವಂಥ ರೀತಿಯಲ್ಲಿ ಬರಿ ಅಂತ ಹೇಳಬೇಕು. ಲೇಖನ ಚಿಹ್ನೆಗಳ ಅಭ್ಯಾಸವನ್ನು ಮಾಡಿಸ್ಬೇಕು. ಹಾಗೆ ನೋಡ್ಕೊಂಡು ಬರೆಯೋದನ್ನ ಮೊದಲು ಹೇಳ್ಕೊಡ್ಬೇಕು, ಅದನ್ನು ಅಭ್ಯಾಸ ಮಾಡಬೇಕು. ಯಾಕಂದರೆ ಮಗು ಆವಾಗಲೇ ವರ್ಣಮಾಲೆ ಅಥವಾ ಕಾಗುಣಿತದ ಅಕ್ಷರವನ್ನು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ.